ಅವ್ರು ಯಾವತ್ತೂ ಇಲ್ಲ ಅಂತ ಹೇಳಿಲ್ಲ. ಸೊರಬ ತಾಲೂಕಿಗೆ ಕೊಟ್ಟಿದ್ದಾರೆ, ಶಿವಮೊಗ್ಗ ಜಿಲ್ಲೆ ಕೊಟ್ಟಿದ್ದಾರೆ, ನಮ್ಮ ಪಕ್ಕದ ಹೊಸನಗರ ತಾಲೂಕಿಗೆ ಕೊಟ್ಟಿದ್ದಾರೆ. ಸೊರಬ ತಾಲೂಕಿಗೂ ಸಹ ಅವರು ಇಡೀ ಅಭಿವೃದ್ಧಿಗೆ ಮಾಡಿದ್ದಾರೆ ಮತ್ತು ಒಂದು ರೀತಿಯ ಸಮಾಜಕ್ಕೂ ಮಾಡಿದ್ದಾರೆ. ಮತ್ತೊಂದು ರೀತಿ ತಗೊಂಡಾಗ ಇಡೀ ಜಿಲ್ಲೆಗೂ ಸಹ ಅವರು ತುಂಬ ನಮಗೆ ಒಳ್ಳೆಯ ಆ್ಯಕ್ಟಿವ್ ಕಾರ್ಯಕರ್ತರಾಗಿ ನಮ್ಮ ಜೊತೆಗೆ ಅಭಿವೃದ್ಧಿಗಾಗಿ ಭಾಳ ಶ್ರಮಪಟ್ಟಿದ್ದಾರೆ. ಹಾಗಾಗಿ ನಾವು ಜನರ ಹತ್ರ ಓಟ್ ಕೇಳುವಾಗ, ನಮ್ಮ ಸಮಾಜನ ಓಟ್ ಕೇಳುವಾಗ ಇವೆಲ್ಲ ಪಾಯಿಂಟ್ಗಳನ್ನು ಕೇಳಿ ನಾವು ಈ ಸರಿ ನಮ್ಮ ಸಮಾಜದಿಂದ ಅತಿ ಅತಿ ಹೆಚ್ಚಿನ ಸಂಖ್ಯೆ, ಅತಿ ಹೆಚ್ಚಿನ ರೀತಿಯಲ್ಲಿ ಸಹಕಾರ ನಾವು ಕೊಡೋಣ ಅಂತ ಹೇಳಿ ಕೊಡ್ತೀರಂತ ಅವರಿಗೆ ಆಶ್ವಾಸನೆ ಕೊಡ್ತಾ, ಅವರು ಇನ್ನು ಮುಂದಿನ 5 ವರ್ಷಗಳ ಕಾಲ ಅಷ್ಟೇ ಅಲ್ಲ, ನಮ್ಮ ಆಸೆ ಇರೋದಂದರೆ ನಾವು ಇರಲ್ಲರಿಗೂ ಅವರು ಇರಲ್ಲರಿಗೂ ಯಾವಾಗಲೂ MP ಆಗಿರಲಿ ಅನ್ನೋದು ನಮ್ಮ ಭಾಳ ಆಸೆ ಇದೆ. ಅದು ಆತ್ಮೀಯವಾಗಿ ನಮಗೆ ಭಾಳ ಆಸೆ ಇದೆ. ಮುಂದಿನ 5 ವರ್ಷ ಅಂತಲ್ಲ, ಯಾವಾಗಲೂ ಅವರೇ ಇರಬೇಕನ್ನೋ ಆಸೆ ನಮ್ಗೆ ಭಾಳ ಇದೆ. ಆ ದೇವರು ಮುಂದೆ ಮಂತ್ರಿ ಆಗ್ತಾರೆ. ನಾವು ಹೇಳೋದು ಬೇಡ, ಅವ್ರು ಹಾಗೆ ಆಗ್ತಾರೆ. ಎಲ್ಲ ಅರ್ಹತೆ ಇದೆ ಆಗಲಿಕ್ಕೆ. ಅವರು ಆಗಿಲ್ಲ ಅಂದ್ರೂ ಅದಕ್ಕಿಂತ 2 ಪಟ್ಟು ಕೆಲಸವನ್ನು ಅವ್ರು ಮಾಡೇ ಮಾಡ್ತಾರೆ. ಹುದ್ದೆನೇ ಮುಖ್ಯ ಅಲ್ಲ ಅವರಿಗೆ. ಇಷ್ಟೆಲ್ಲ ಹೇಳ್ತಾ ನಮ್ಮ ಸಹಕಾರ ಸದಾ ಅವರಿಗಿದೆ ಅಂತ ಹೇಳ್ತಾ ಆ ಗಣಪತಿ ದೇವರಲ್ಲಿ ಪ್ರಾರ್ಥಿಸ್ತಾ ನಾವು ನನ್ನ ಮಾತನ್ನು ಮುಗಿಸ್ತೀನಿ.